ನಾನು ನೋಡಿದ ಮೊದಲ ವೀರ.
ಅಪ್ಪ ಎಂಬ ಪದವಿ ಒಂದು ಅದ್ಭುತ ಶಕ್ತಿ. ಅಪ್ಪ ಎಂದರೆ ಬೆಳೆಯುವ ಬಳ್ಳಿಗೆ ಆಸರೆ. ಅಪ್ಪ ಎಂದರೆ ಮಗಳನ್ನು ಗುರಿ ಮುಟ್ಟಿಸುವ ಹೊಣೆ. ಅಪ್ಪನಿಗೆ ಮಗಳೇ ಶಕ್ತಿ, ಯುಕ್ತಿ, ದೇವತೆ. ಅಪ್ಪ ನೀಡಿರುವ ಸಲುಗೆ ಅಪಾರ ಪ್ರೀತಿಯಿಂದಲೇ ಹೆಣ್ಣು ಮಕ್ಕಳು ಅತಿ ಹೆಚ್ಚಾಗಿ ತಾಯಿಗಿಂತ ಅಪ್ಪನನ್ನು ಜಾಸ್ತಿ ಹಚ್ಚಿಕೊಳ್ಳುತ್ತಾರೆ. ಅಪ್ಪ ಕೆಲಸಕ್ಕೆ ಹೋಗಿದ್ರೆ ಅವರ ಬರುವಿಕೆಯನ್ನು ಮಗಳು ಕಾಯ್ತಾಳೆ. ಅಪ್ಪನೂ ಅಷ್ಟೇ ಮಗಳ ಬಗ್ಗೆ ತುಂಬ ಕೇರ್ ತಗೋತಾರೆ. ಹೀಗೆ ಅಪ್ಪ ಮಗಳ ಸಂಬಂಧ ವರ್ಣಿಸಲು ಪದಗಳೇ ಇಲ್ಲ. ಹೀಗೆ ಮಗಳಿಗೆ ಕೊಡುವ ಅಪಾರ ಸಲುಗೆ ಪ್ರೀತಿಯೇ ಅಪ್ಪನಿಗೆ ಮುಳುವಾಗುತ್ತೆ, ಅಪ್ಪನ ಸ್ಮಶಾನಕ್ಕೆ ದಾರಿ ಮಾಡಿಕೊಡುತ್ತೆ, ಅಪ್ಪನ ಜೀವಕ್ಕೆ ಕಂಟಕವಾಗುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಇದಕ್ಕೆ ನಮ್ಮ ಕಣ್ಣು ಮುಂದೆಯೇ ನಡೆದಿರುವ ಜೀವಂತ ಘಟನೆಯೇ ಸಾಕ್ಷಿ. ಓದುತ್ತಿದ್ದ ಮಗಳ ಮೇಲಿಟ್ಟಿದ್ದ ಅಪಾರ ಪ್ರೀತಿ, ಲವರ್ಗೋಸ್ಕರ ಅಪ್ಪನಿಗೆ ಗುಂಡಿ ತೋಡಿದ ಪುತ್ರಿ. ವೀಕ್ಷಕರೇ, ಈ ಹಿಂದಿನ ಎಪಿಸೋಡ್ನಲ್ಲಿ ನಿಮಗೆ H D Kote ತಾಲೂಕಿನ ಬೂದನೂರು ಗ್ರಾಮದಲ್ಲಿ ನಡೆದ ಘಟನೆ ಬಗ್ಗೆ ಕೂಲಂಕುಷವಾಗಿ ತಿಳಿಸಿದ್ದೀವಿ. ಹಿರಿಯ ಪುತ್ರಿ ರಾತ್ರೋರಾತ್ರಿ ಅನ್ಯ ಕೋಮಿನ ಯುವಕನ ಜೊತೆ ಮನೆಯಿಂದ ಓಡಿ ಹೋದ ಹಿನ್ನೆಲೆ ಮನನೊಂದ ತಂದೆ ಮಹಾದೇವಸ್ವಾಮಿ, ಪತ್ನಿ ಮಂಜುಳಾ, ಕಿರಿಯ ಪುತ್ರಿ ಹರ್ಷಿತ ಜೊತೆಗೂಡಿ ಹೆಬ್ಬಾಳ ಡ್ಯಾಂಗೆ ಹಾರಿ ಪ್ರಾಣ ಕಳೆದುಕೊಂಡಿರೋದು ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಈ ಕುಟುಂಬದ ಸಾವಿಗೆ ಕಾರಣ ಯಾರು? ಅದನ್ನೇ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ತಂದೆ ಎದೆಗೆ ಬಲವಾಗಿ ಒದ್ದು ಓಡಿ ಹೋದ್ಲು ಮಗಳು, ಮಾನ ಮರ್ಯಾದೆ ಹೋಯ್ತು ಅಂತ ತಂದೆ ಗೋಳು. ವೀಕ್ಷಕರೇ, ಅಪ್ಪ ಏನು ಬೇಕಾದರೂ ಸಹಿಸಿಕೊಳ್ತಾನೆ, ಆದರೆ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ, ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅಪ್ಪ ಮೈಯೆಲ್ಲ ಕಣ್ಣಾಗಿರುತ್ತಾನೆ. ಅವಳಿಗೆ ಕೇಳಿದನ್ನು ಕೊಡಿಸಿ, ವಿದ್ಯಾಭ್ಯಾಸ ಕೊಡಿಸಿ, ಮದುವೆ ಮಾಡೋ ಟೈಮಲ್ಲಿ ಮತ್ತೊಬ್ಬನ ಜೊತೆ, ಅದರಲ್ಲೂ ಅನ್ಯ ಕೋಮಿನ ಹುಡುಗನ ಜೊತೆ ರಾತ್ರೋ ರಾತ್ರಿ ಓಡಿ ಹೋಗ್ತಾಳಂದ್ರೆ ಸುಮ್ಮನಿರ್ತಾನ?
ಬೇರೆಯವರು ಫಿಲಂ ಡೈಲಾಗ್ ಹೊಡಿಬೋದು, ಏ ಅವನಿಗೆ ಕೊಟ್ಟು ಮದುವೆ ಮಾಡಬೇಕಾಯ್ತು, ಈಗಿನ ಕಾಲದಲ್ಲಿ ಯಾರ ಜಾತಿ ನೋಡ್ತಾರೆ, ಹಾಗೆ ಹಿಂಗೆ ಏನೇನೋ ಹೇಳ್ಬೋದು. ಸಿಟಿಗೆ ಇದು ಅನ್ವಯಿಸಬಹುದೇನೋ, ಆದರೆ ಹಳ್ಳಿಯಲ್ಲಿ ಎಲುಬು ಇಲ್ಲದ ನಾಲ್ಗೆಯಲ್ಲಿ ಏನು ಬೇಕಾದರೂ ಹೇಳ್ಬೋದು. ಆದರೆ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತು. ಹಾಗಂತ ಮೇಲ್ಜಾತಿಯವರು ಅವರಿಗಿಂತ ಕೀಳ್ಜಾತಿಯ ಹುಡುಗರನ್ನು ಮದುವೆ ಆಗಬಾರ್ದು, ಪ್ರೀತಿಸಬಾರದು ಅಂತ ಹೇಳ್ತಿಲ್ಲ. ಆದರೆ ತಂದೆ ತಾಯಿ ಒಪ್ಪಿಸುವಷ್ಟು ತಾಳ್ಮೆ ಇಲ್ಲದೆ ಓಡಿ ಹೋಗೋದು ಎಷ್ಟು ಸರಿ ಅನ್ನೋದೇ ನಮ್ಮ ಪ್ರಶ್ನೆ. ಪರಿಪರಿಯಾಗಿ ಕಾಲಾವಕಾಶ ಕೇಳಿದರೂ ಕಿವಿಗೊಡಲಿಲ್ಲ ಹಿರಿಯ ಮಗಳು. ಎಷ್ಟೇ ಬೇಡಿಕೊಂಡರೂ ಕೇಳದೆ ರಾತ್ರೋರಾತ್ರಿ ಲವರ್ ಜೊತೆ ಓಡಿಯೇ ಬಿಟ್ಟಳು. ವೀಕ್ಷಕರೇ, ಇಲ್ಲೊಂದು ಗಮನಿಸಬೇಕಾದ ವಿಷಯ ಏನು ಅಂದರೆ, ಮಗಳ ಲವ್ ಸ್ಟೋರಿ ಬಗ್ಗೆ ಗೊತ್ತಾದಾಗ ತಂದೆಯಾದ ಮಹಾದೇವ ಸ್ವಾಮಿ ಮಗಳಿಗೆ ಬುದ್ಧಿ ಹೇಳಿದ್ದಾನೆ. ಅನ್ಯ ಕೋಮಿನ ಯುವಕನ ಜೊತೆ ನಿನ್ನ ಮದುವೆ ಮಾಡಿದರೆ ನಮ್ಮ ಸಮುದಾಯ ನಮ್ಮನ್ನು ಯಾವ ದೃಷ್ಟಿಯಲ್ಲಿ ನೋಡುತ್ತೆ, ಕಿರಿಯ ಮಗಳ ಮದುವೆಗೆ ಏನೆಲ್ಲ ತೊಡಕು ಆಗುತ್ತೆ ಅಂತ ಮಗಳಿಗೆ ವಿವರಿಸಿ ತಿಳಿ ಹೇಳಿದ್ದಾರೆ. ಆದರೆ ಹಿರಿಯ ಪುತ್ರಿ ಅರ್ಪಿತಾ ಇದ್ಯಾವುದನ್ನು ತನ್ನ ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅವಳ ಗಮನ ಮನಸ್ಸು ಇದ್ದದು ಒಂದೇ, ತನ್ನ ಲವರ್ ಜೊತೆ ಆದಷ್ಟು ಬೇಗ ಓಡಿ ಹೋಗಿ ಮದುವೆ ಆಗಬೇಕು, ಅವನ ತೋಳಿನಲ್ಲಿ ಬಂದಿಯಾಗಬೇಕು, ಅವನ ಎದೆ ಮೇಲೆ ಮಲಗಬೇಕು ಅನ್ನೋದು. ಮಗಳ ಲವರ್ ನಡವಳಿಕೆ ಹಿನ್ನೆಲೆ ಯಾವುದು ಸರಿಯಿಲ್ಲ, ನಮ್ಮ ಕಣ್ಮುಂದೆ ನಿನ್ನ ಜೀವನ ಹಾಳಾಗೋದು ನೋಡೋಕ್ಕಾಗಲ್ಲ. ವೀಕ್ಷಕರೇ, ಇಲ್ಲಿ ಮಹಾದೇವ ಸ್ವಾಮಿ ಮಗಳು ಯಾವಾಗ ತಮ್ಮ ಮಾತು ಕೇಳಲಿಲ್ಲವೋ ಆವಾಗ ಮಗಳನ್ನು ಪ್ರೀತಿಸಿದ ಹುಡುಗ ಭರತ್ನ ಹಿನ್ನೆಲೆ ವಿಚಾರಿಸಿದ್ದಾರೆ. ಅವನು ಏನು ಮಾಡ್ತಿದ್ದಾನೆ, ಎಲ್ಲಿ ವಾಸವಿದ್ದಾನೆ, ಅವರ ಅಪ್ಪಮ್ಮ ಏನು ಮಾಡ್ತಿದ್ದಾರೆ, ಇವನು ಜೀವನಕ್ಕೆ ಏನು ಮಾಡ್ಕೊಂಡಿದ್ದಾನೆ, ನನ್ನ ಮಗಳನ್ನು ನೋಡಿಕೊಳ್ತಾನ ಅಥವಾ ಕೆಲ ದಿನಗಳ ಬಳಿಕ ಕೈ ಕೊಡ್ತಾನ, ಹೀಗೆ ಎಲ್ಲ ರೀತಿಯಲ್ಲೂ ಆತನ ಪೂರ್ವಪರ ವಿಚಾರಿಸಿದ್ದಾರೆ. ಆದರೆ ಎಲ್ಲರಿಂದಲೂ ಅವರಿಗೆ ಸಿಕ್ಕ ಉತ್ತರ ಒಂದೇ, ಆ ಹುಡುಗನ ಕ್ಯಾರೆಕ್ಟರ್ ಸರಿಯಿಲ್ಲ, ಅವನೊಬ್ಬ ಶೋಕಿಲಾಲ, ಅವನಿಗೆ ಈಗಲೂ ಮತ್ತೊಬ್ಬ ಹುಡುಗಿ ಇದ್ದಾಳೆ, ಎಕ್ಸ್ ಲವರ್ ಇದ್ದಾಳೆ, ಯಾವುದೇ ಕಾರಣಕ್ಕೂ ಅವನ ನಂಬಿ ಮಗಳನ್ನು ಅವನ ಜೊತೆ ಕಳಿಸಿಕೊಡಬೇಡ ಅಂತ ಆಪ್ತರು ಹೇಳ್ತಾರೆ. ಇದರಿಂದ ಎಚ್ಚೆತ್ತ ಮಹಾದೇವ ಸ್ವಾಮಿ ಭರತ್ ಹಿನ್ನೆಲೆ ಬಗ್ಗೆ ಮಗಳಿಗೆ ತಿಳಿಸಿದ್ದಾರೆ. ಆದರೆ ಮಗಳು ಅರ್ಪಿತಿದ್ದನ್ನು ನಂಬಲಿಲ್ಲ. ನೀವು ಸುಳ್ಳು ಹೇಳ್ತಿದ್ದೀರಿ ಅಂತ ತಂದೆ ತಾಯಿಗೆ ಬೈತಿದ್ದಾಳೆ. ಅವನ ಜೊತೆ ಹೋಗಿ ನಮ್ಮ ಮಾನ ಮರ್ಯಾದೆ ತೆಗೆಬೇಡ, ನಿನ್ನ ತಂಗಿಯ ಭವಿಷ್ಯಕ್ಕೆ ಬೆಂಕಿ ಇಡಬೇಡ, ನಮ್ಮನ್ನು ಇತರರ ದೃಷ್ಟಿಯಲ್ಲಿ ಕೀಳಾಗಿ ಕಾಣುವಂತೆ ಮಾಡಬೇಡ ಅಂತ ಎಷ್ಟೇ ಪರಿಪರಿಯಾಗಿ ಬೇಡಿಕೊಂಡರೂ ಮಗಳು ಅರ್ಪಿತಾ ಕೇಳದೆ ರಾತ್ರೋರಾತ್ರಿ ಲವರ್ ಜೊತೆ ಓಡಿ ಹೋಗ್ತಾಳೆ. ಇದರಿಂದ ಮನನೊಂದ ಮಹಾದೇವ ಸ್ವಾಮಿ ಪತ್ನಿ ಕಿರಿಯ ಮಗಳು ಹರ್ಷಿತ ಜೊತೆಗೂಡಿ ಸಾವಿಗೆ ಶರಣಾಗ್ತಾರೆ. ತಂದೆ ತಾಯಿ ತಂಗಿ ಅಂತ್ಯಕ್ರಿಯೆಗೂ ಬಾರದ ಅರ್ಪಿತಾ, ನೆರೆಹೊರೆಯವರು ಬಂಧು ಬಾಂಧವರಿಂದ ಹಿರಿಯ ಪುತ್ರಿಗೆ ಇಡೀ ಶಾಪ. ವೀಕ್ಷಕರೇ, ಇನ್ನು ಮಹಾದೇವ ಸ್ವಾಮಿ ಇಡೀ ಕುಟುಂಬ ಸಾವಿಗೆ ಶರಣಾಗಿದೆ. ಅವರ ಅಂತ್ಯಕ್ರಿಯೆಗೆ ಬಂಧು ಬಾಂಧವರು ಊರಿನವರು ಬಂದಿದ್ದರು. ಆದರೆ ಹಿರಿಯ ಪುತ್ರಿ ಅರ್ಪಿತ ಮಾತ್ರ ಬರಲಿಲ್ಲ. ಇದರಿಂದ ಆಕ್ರೋಶಗೊಂಡ ನೆಂಟರಿಷ್ಟರು ಬಂಧು ಬಾಂಧವರು ಓಡಿ ಹೋಗಿರುವ ಅರ್ಪಿತಗೆ ಇಡೀ ಶಾಪ ಹಾಕಿ, ಇಂಥ ಮಗಳು ಯಾವ ತಂದೆ ತಾಯಿಗೂ ಬೇಡ ಅಂತ ಶಾಪ ಹಾಕಿದರು. ವೀಕ್ಷಕರೇ, ಈಗಲೂ ಏನು ಅರ್ಪಿತಾ ಲೋವರ್ ಮನೆಯಲ್ಲಿ ಆರಾಮಾಗಿದ್ದಾಳೆ. ಆದರೆ ಯಾವಾಗಲೂ ಲೋವರ್ ಮನೆಯಲ್ಲಿ ಖುಷಿಯಾಗಿ ಇರೋದಕ್ಕೆ ಸಾಧ್ಯನಾ? ಮದುವೆ ಆದರೂ ಅವರಿಬ್ಬರ ನಡುವೆ ಕಲಹ ಬರೋದೇ ಇಲ್ವಾ? ಒಂದು ವೇಳೆ ಮನೆಯಲ್ಲಿ ಗಲಾಟೆ ಅಥವಾ ಜಗಳ ಆದರೆ ಅರ್ಪಿತಾ ಎಲ್ಲಿಗೆ ಹೋಗ್ತಾರೆ?
ಯಾರು ತಾನೇ ಇವಳನ್ನು ಸೇರಿಸ್ತಾರೆ? ಕೋರ್ಟ್ಗೆ ಕೇಸಾಕಿ ಅಪ್ಪನ ಆಸ್ತಿನ ತಗೋಬಹುದು, ಆದರೆ ನೆಂಟಸ್ತರ ಸಂಪಾದನೆ ಮತ್ತೆ ಪಡೆಯುವುದಕ್ಕೆ ಸಾಧ್ಯನಾ? ಊರಿನಲ್ಲಿ ಬಂದು ನಿಜವಾಗ್ಲೂ ಜೀವನ ಮಾಡೋದಕ್ಕೆ ಸಾಧ್ಯನಾ? ತವರು ಮನೆಯನ್ನು ಮಶಾಣಕ್ಕೆ ಕಳಿಸಿ ಲವರ್ ಜೊತೆ ಓಡಿ ಹೋಗಿರುವ ಅರ್ಪಿತ ಕೃತ್ಯದ ಬಗ್ಗೆ ನಿಮ್ಗೇನಿಸ್ತು ಅಂತ ಕಮೆಂಟ್ ಮಾಡಿ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ ಇಂಡಿಯಾ ಫಸ್ಟ್. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.